ನಾಮ್ jalebi ಬಾಯಿ, jalebi ಬಾಯಿ, jalebi ಬಾಯಿ.
ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದೆ. ಆಹಾ.
ನಮಸ್ಕಾರ, Vishika Saya Vlogsಗೆ ಮತ್ತೆ ಸ್ವಾಗತ. ಪ್ರತಿ ವರ್ಷ ಜೂನ್ ತಿಂಗಳಿನಲ್ಲಿ ಮಂಗಳೂರಿನಲ್ಲಿ ಹಲವೆಡೆ halasu mela ಕಾರ್ಯಕ್ರಮಗಳು ನಡೆಯುತ್ತೆ. ವಿಶೇಷವಾಗಿ havyaka ಸಮುದಾಯದವರು ಸೇರಿಕೊಂಡು nantoorನ ಶ್ರೀ ಭಾರತಿ ಕಾಲೇಜಿನಲ್ಲಿ halasu mela ನಡೆಸ್ತಾರೆ. ಭಾರೀ ಮಳೆ ಇದ್ರೂ ತುಂಬ ಜನ ಸೇರಿಕೊಂಡಿದ್ರು. ರುಚಿ ರುಚಿಯಾದ ತಿನಿಸುಗಳನ್ನು ತಿಂತ ತುಂಬಾ ಖುಷಿಪಟ್ಟರು. ಅಲ್ಲಿ ಎಷ್ಟೊಂದು ಐಟಮ್ಸ್ ಇತ್ತು ಅಂತ ನೀವೇ ನೋಡಿ ಇಲ್ಲಿ.
ಕೃಷಿ ಸಂಸ್ಕೃತಿ ಮತ್ತು ಋಷಿ ಸಂಸ್ಕೃತಿ ಅಂತ ಉದಯಶಂಕರ್ ನನಗೆ ಅವರ ತಂದೆ ನೀರ್ಪಾಜೆ ಬಿ ಭಟ್ರು ಪುನರೂರವರು ಸಾಹಿತ್ಯಕ್ಕೆ ದುಡಿದಿದ್ರೆ ನನಗೆ ಅವರು ಸಾಹಿತ್ಯದ ಗುರುಗಳು. ಹೇಗೆ ಹೋಗಬೇಕು, ಹೇಗೆ ಕಾಲಿಡಬೇಕು, ಹೇಗೆ ಮುಂದೆ ಹೋಗಬೇಕು, ಹೇಗೆ ಎಲ್ಲರನ್ನೂ ಗೌರವಿಸಬೇಕು, ಹೇಗೆ ಎಲ್ಲ ಚಿಂತನೆಗಳಿಗೂ ಮಾನ್ಯ ಮಾಡಬೇಕು. ಅದು ಎಡ ಬಲದ ಪ್ರಶ್ನೆ ಇಲ್ಲ, ಅವರವರ ಚಿಂತನೆ ಅವರವರ ಬಾಯಿಯಿಂದ ಜನ ಹೇಗೆ ಸ್ವೀಕಾರ ಮಾಡ್ತಾರೆ. ಇವತ್ತಿನ ಕಾರ್ಯಕ್ರಮ ಸಾಕ್ಷಿ ಅಷ್ಟೇ. ಇವತ್ತಿನ ಕಾರ್ಯಕ್ರಮ ದುಡ್ಡು ಕೊಟ್ಟರೂ ನಡೆಯದು, ಯಾವುದಕ್ಕೂ ನಡೆಯದು. ಗುರುಪ್ರೇರಣೆ ಮತ್ತು ಭಗವಂತನ ಅನುಗ್ರಹ ಮತ್ತು ಮನದೊಳಗೆ ವಿಶ್ವಾಸದ ಚಿಂತನೆ ಮತ್ತು ಹೀಗೆ ಬದುಕು ಕಟ್ಟಿಕೊಡಬೇಕು ಅಂತ ಹೇಳುವಂಥ ಚಿಂತನೆ ಇದ್ರೆ ಇಂಥ ಚಿಂತನೆಗಳ ಸಾಕ್ಷಾತ್ಕಾರ ಆಗ್ತದೆ. ನಾನು ಹೆಚ್ಚು ಹೇಳಿಕ್ಕೆ ಬಯಸುವುದಿಲ್ಲ. ಒಂದು ಸೇರು halasu ತಿಂದರೆ ಒಂದು ಕೊಯ್ಲು ಆ ನೆಲೆಯಲ್ಲಿ ವಿಶುದ್ಧ ಆಹಾರ ಪದ್ಧತಿಯನ್ನು ನಮ್ಮದಾಗಿಸಿಕೊಳ್ಳೋಣ ಅಂತ ಹೇಳ್ತಾರೆ ಎಲ್ಲ ಬಂಧುಗಳಿಗೆ ಮಗದೊಂದು ಆಹ್ವಾನ. ನಾಡಿದ್ದು ಶನಿವಾರ ಆದಿತ್ಯವಾರ ಆದರೆ ಯಾವಾಗ havyakada ಮೇಳ ಆದ ನಂತರ ನಮ್ಮದು ನಾಡ್ದು ಜೂನಿಗೆ 21, 22 ಶನಿವಾರ ಆದಿತ್ಯವಾರ ನಾವು halasu mela ಮತ್ತು ಉತ್ಪನ್ನಗಳನ್ನು ಸಾವಯವ. ಅದರಲ್ಲಿ ಇಷ್ಟೇ ನಾವು ನಮ್ಮ ಬಂಧನ, ಮೈದಾ ಹಿಟ್ಟನ್ನು ಉಪಯೋಗಿಸುವಾಗಿಲ್ಲ, ರಿಫೈನ್ಡ್ ಆಯಿಲ್ ಅನ್ನು ಉಪಯೋಗಿಸುವಾಗಿಲ್ಲ, ಶುದ್ಧ ಸಾವಯವದ ವ್ಯವಸ್ಥೆಗೆ ಮಾತ್ರ ಅವಕಾಶ.
ಮನೆ ಮನೆಗಳಲ್ಲಿ ಸೇರಿ ಮಾಡಿದ halasina ಹಣ್ಣು ಅಥವಾ ಹಲಸಿನಕಾಯಿ ಐಟಮ್ಸ್, ಉಂಡ್ಲಕಾಳು, ಸೋಂಟೆ, ಚಿಪ್ಸು ಇಂಥದ್ದು ತುಂಬ ಐಟಮ್ಸ್ ಸೇಲ್ಗಿತ್ತು. ಹಾಗೆ ಹಿಂದಿನ ದಿನ ತಡರಾತ್ರಿ ಮಾಡಿದ genasele, kottige ಅಥವಾ halasina ಗಟ್ಟಿ ಇಂಥ ಐಟಮ್ಸ್ ಕೂಡ ಅಲ್ಲೇ ಸೇಲಿಗಿತ್ತು. ಮತ್ತು ಬಿಸಿ ಬಿಸಿಯಾಗಿ ಅಲ್ಲೇ ಮಾಡಿ ಕೊಡ್ತಿದ್ದ ದೋಸೆ, ರೊಟ್ಟಿ, ಬೋಂಡ, jalebi ಇದೆಲ್ಲನೂ halasina ಹಣ್ಣಿದೆ ಐಟಮ್ಸ್. ಇದೂ ತುಂಬ ಚೆನ್ನಾಗಿತ್ತು.
ಇದರ ಜೊತೆಗೆ ಮಧ್ಯಾಹ್ನ ಊಟದ ಸಮಯದಲ್ಲಿ halasu ಭೋಜನ ಅಂತ ಒಂದು ಸ್ಪೆಷಲ್ ಇವೆಂಟ್ ಮಾಡಿದರು. ಊಟ ಮಾತ್ರ ಅಲ್ಲ, ಹಲಸಿನಕಾಯಿ ಪಲಾವ್ ಕೂಡ ಇತ್ತು. ಎಲ್ರಿಗೂ ಗೊತ್ತಿರೋವಂಥ ರುಚಿಯಾದ ಐಟಮ್ಸ್ ಸೊಳೆ ರೊಟ್ಟಿ, perati payasa ಇಂಥದ್ದು ಒಂದು ಕಡೆ ಆದರೆ, ಇಲ್ಲಿ ತನಕ ಕೇಳದಿರೋ ಹೊಸ ರುಚಿ ಹಪ್ಪಳ ಚಾಟ್ಸ್, ಹಲಸಿನಕಾಯಿ ಹಪ್ಪಳ ಚಾಟ್ಸ್ ಕೂಡ ತುಂಬ ಚೆನ್ನಾಗಿತ್ತು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಹರೇ ರಾಮ.